ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? Welcome back to our channel. ಕನಸುಗಳು ನಮ್ಮ ಜೀವನದ ಕೆಲವೊಂದು ಆಗುಹೋಗುಗಳನ್ನು ಪ್ರತಿನಿಧಿಸುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಕನಸುಗಳು ಸಾಮಾನ್ಯವಾಗಿ ನಮ್ಮ ಜೀವನದ ಮುನ್ಸೂಚನೆಗಳು ಅಥವಾ ಮುಂದೆ ಆಗುವ ಕೆಲವೊಂದು ವಿಷಯಗಳ ಮುನ್ಸೂಚನೆಯನ್ನು ನಮಗೆ ನೀಡ್ತಾ ಹೋಗುತ್ತೆ. ಅದು ಎಷ್ಟೋ ಸಂದರ್ಭದಲ್ಲಿ ನಿಜವಾಗಿರೋದು ಕೂಡ ಇರುತ್ತೆ. ಹಾಗೆ ನಾನು ಈಗಾಗಲೇ ಕನಸಿನಲ್ಲಿ ಗೋವು ಬಂದರೆ ಅದರ ಅರ್ಥ ಏನು ಅನ್ನೋದನ್ನು ಈಗಾಗಲೇ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ದಯವಿಟ್ಟು ಯಾರಾದರೂ ನೋಡಿಲ್ಲ ಅಂತಂದರೆ ಇಂಟ್ರೆಸ್ಟ್ ಇದ್ದವರು ವಿಡಿಯೋನು ಕೂಡ ಒಮ್ಮೆ ಚೆಕ್ ಮಾಡಿ. ಪ್ರತಿಯೊಂದು ಕನಸಿಗೂ ಕೂಡ ಅದರದ್ದೇ ಆಗಿರುವಂತಹ ಕೆಲವೊಂದು ಸೂಚನೆಗಳು ಇರುತ್ತೆ. ಹಾಗೆ ಎತ್ತು ಕನಸಿನಲ್ಲಿ ಬಂದರೆ ಏನು, ಯಾವ ರೀತಿ ಕನಸು ಬಂದರೆ ಒಳ್ಳೆಯದು ಕೆಟ್ಟದ್ದು ಅನ್ನೋದನ್ನು ನನಗೆ ಗೊತ್ತಿರೋಷ್ಟು ತಿಳಿಸ್ಕೊಡ್ತಾ ಹೋಗ್ತೀನಿ. ಹಸು ಬೆನ್ನಟ್ಟಿ ಬಂದರೆ ಏನೇನು ಅರ್ಥ ಇರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಸು ಅನ್ನೋಂಥದ್ದು ಒಂದು ಶಕ್ತಿ, ಪರಿಶ್ರಮದ ಸಂಕೇತ ಅಂತ ಹೇಳ್ತಾರೆ. ಹಾಗಾಗಿ ಎಚ್ಚರದ ಜೀವನ ಹಾಗೆ ನಿಮ್ಮ ಜವಾಬ್ದಾರಿಗಳನ್ನು ಪ್ರತಿನಿಧಿಸುವಂತಹ ಒಂದು ಕನಸು ಅಂತ ಹೇಳ್ಬೋದು. ಇದರಿಂದ ನೀವು ಎಚ್ಚರವಾಗಿರಬೇಕು, ಹಾಗೆ ನಿಮ್ಮ ಜವಾಬ್ದಾರಿಗಳನ್ನು ನೀವು ತಪ್ಪಿಸಿಕೊಳ್ತಾ ಇದ್ದೀರಿ ಅನ್ನೋ ಒಂದು ಸಂದೇಶವನ್ನು ಈ ಎತ್ತು ಬೆನ್ನಟ್ಟಿ ಬರೋದ್ರಿಂದ ನಿಮಗೆ ಸಿಗುವಂಥದ್ದು. ಹಾಗೆಯೇ ನಿಮ್ಮನ್ನು ಬೆನ್ನಟ್ಟಿ ಬರ್ತಾ ಇದೆ ಅಂತಂದರೆ ಒಂದು ಎತ್ತು, ಅದು ನಿಮ್ಮ ಶಕ್ತಿಯ ಸಂಕೇತ ಅಂತ ಹೇಳ್ಬೋದು. ನೀವು ತುಂಬ ಶಕ್ತಿಶಾಲಿಗಳು. ಹಾಗೆಯೇ ನೀವು ಮಾಡುವಂಥ ಕೆಲಸದಲ್ಲಿ ನೀವು ಶ್ರದ್ಧೆಯಿಂದ ಶ್ರಮವಹಿಸಿ ಕೆಲಸ ಮಾಡ್ತೀರಾ ಅನ್ನೋದನ್ನು ಸೂಚಿಸುವಂಥದ್ದು. ಒಂದು ಹಸು ನಿಮ್ಮನ್ನು ಬೆನ್ನಟ್ಟಿ ಬರ್ತಾ ಇದ್ದರೆ ಅದಕ್ಕಿಂತ ಮುಂದೆ ನೀವು ಅದರ ಕೈಗೆ ಸಿಗದೇ ಇರೋ ಥರ ನೀವು ಅದಕ್ಕಿಂತ ಚೆನ್ನಾಗಿ ಓಡ್ತಾ ಇದ್ದೀರಿ ಅಂತಂದರೆ ನೀವು ಯಾವುದೋ ಕಠಿಣ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ ಅಥವಾ ನೀವು ನಿಮ್ಮ ಜೀವನದಲ್ಲಿ ಬರುವಂತಹ ಒಂದು ಕಷ್ಟದ ಸನ್ನಿವೇಶವನ್ನು ಎದುರಿಸ್ತೀರಾ ಅನ್ನುವಂಥ ಒಂದು ಸಂದೇಶವನ್ನು ಈ ಕನಸು ಕೊಡುತ್ತೆ ನಿಮಗೆ. ಅಂದರೆ ನೀವು ಅಷ್ಟು ಶಕ್ತಿಶಾಲಿಯಾಗಿ ಯಾವುದೇ ಒಂದು ಒತ್ತಡ ಇಲ್ಲದೇ ಆ ಕಠಿಣವಾದ ಸಮಸ್ಯೆಗಳನ್ನು ಜಯಿಸ್ತೀರಾ ಅನ್ನುವಂಥ ಅರ್ಥ ಬರುತ್ತೆ. ಯಾವಾಗ ಅಂದರೆ ಒಂದು ಎತ್ತು ನಿಮ್ಮನ್ನು ಅಟ್ಟಿಸ್ಕೊಂಡು ಬರ್ತಾ ಇದೆ, ಅದಕ್ಕಿಂತ ಜಾಸ್ತಿ ಮುಂದೆ ನೀವಿದ್ದೀರಾ ಅಂತ ಅಂದಾಗ ಮಾತ್ರ. ಹಾಗೆಯೇ ನಿಮ್ಮನ್ನು ಒಂದು ಹಸು ಬೆನ್ನಟ್ಕೊಂಡು ಬರ್ತಾ ಇದೆ, ಆವಾಗ ನೀವು ಬೀಳ್ತಾ ಇದ್ದೀರಾ ಅಥವಾ ನಿಮ್ಮ ಮೇಲೆ ದಾಳಿ ಮಾಡ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ಎಚ್ಚರವಾಗಿರಬೇಕಾಗಿರುವಂಥ ಕನಸು. ಯಾಕೆ ಅಂದರೆ ಇಂಥ ಕನಸುಗಳು ಬಿದ್ದಾಗ ಅನಿರೀಕ್ಷಿತ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರುತ್ತೆ ಅನ್ನೋದನ್ನು ಸೂಚಿಸುತ್ತೆ. ಅಥವಾ ನಿಮ್ಮ ಶತ್ರುಗಳಾಗಿರ್ಬೋದು, ನಿಮಗೆ ಆಗದೇ ಇರುವವರಿಂದ ಏನಾದರೂ ಒಂದು ಸಮಸ್ಯೆ ಬರುತ್ತೆ, ಅನಿರೀಕ್ಷಿತ ತಿರುವುಗಳು ಬರುತ್ತೆ, ನಿಮ್ಮ ಜೀವನದಲ್ಲಿ ಒಂದು ಸಮಸ್ಯೆಗಳು ಬರುತ್ತೆ ಅನ್ನೋದನ್ನು ಈ ರೀತಿಯ ಕನಸುಗಳು ಸೂಚಿಸ್ತಾ ಹೋಗ್ತವೆ. ಹಾಗಾಗಿ ಇಂತಹ ಕನಸುಗಳು ಬಿದ್ದಾಗ ಸ್ವಲ್ಪ ಎಚ್ಚರವಾಗಿ ನಿಮ್ಮ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆಯೇ ನಿಮ್ಮ ಕನಸಿನಲ್ಲಿ ಎತ್ತು ಅಟ್ಟಿಸ್ಕೊಂಡು ಬರ್ತಾ ಇದೆ, ಆ ಕನಸಿನಲ್ಲಿ ನೀನು ಅಪರಿಚಿತ ವ್ಯಕ್ತಿಯನ್ನು ನೋಡಿದಾಗ ಅಪರಿಚಿತ ವ್ಯಕ್ತಿಯೊಂದಿಗೆ ಸಂಘರ್ಷ ಆಗಬಹುದು ಅನ್ನೋದನ್ನು ಕೂಡ ಈ ಕನಸು ಸೂಚಿಸುತ್ತೆ. ಇವಿಷ್ಟು ನನಗೆ ಗೊತ್ತಿರುವಂತೆ ಎತ್ತುಗಳು ಕನಸಿನಲ್ಲಿ ಬಂದರೆ ಆಗುವಂತಹ ಸೂಚನೆಗಳು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. Thank you for watching. Bye.